ತಂದು ಹೋಗಿದ್ದೇನೆ ರೀ.
ಹ್ಮ್ ಹ್ಮ್
ಅರ್ಬಿ ಇಲ್ಲೇ ತಂದು ಹೋಗಿದ್ದೀನಿ. ಎಲ್ಲ ಆಟೋಮೆಟಿಕ್ ಆಗಿ ತಾನಾಗಿ ಹತ್ಕೊಂಡ್ ಬಿಡ್ತೀರಿ, ಎಲ್ಲ ಅವ್ರು ತಾನಾಗಿ ಹತ್ಕೊಂಡ್ ಬಿಟ್ಟಿದ್ದಿಲ್ಲ.
ಹ್ಮ್ ಹ್ಮ್
ಇವು ಯಾರು ಹತ್ಕೊಂಡೆಲ್ಲ ಭಸ್ಮ ಆಗ್ಬಿಟ್ಟಿದೆ. ಇದು ಒಂದೇನ ಅದು ಒಂದು ಉಳ್ಕೊಂಡ್ರೆ ಸರ್, ಗಂಟೆ ಉಳ್ಕೊಂಡು ಅದು ಸುಟ್ಟಿದ್ದೆ ಅದ ಸರ್.
ಹ್ಮ್
ಹೊಸ ವಸ್ತ್ರಗಳು ದೇವ್ ಸರ್.
ಹ್ಮ್
ಹೊಸ ವಸ್ತ್ರಗಳು ಸಹಿತ ದೀಪ ಏನಿಲ್ಲ, ಒಳಗೆ ಜಗಲಿ ಕೊಳಗೆ ಹಚ್ತಾವ್ರಿ, ಹೊರಗಡೆ ಎಲ್ಲ ಹಚ್ಚೋದಿಲ್ಲ. ಹೊಸ ಅರ್ಬಿ ಇದ್ದೀವ್ರಿ, ಆಯರ್ ಅರ್ಬಿ ಉಳ್ದಿದ್ದೀವು.
ಹ್ಮ್
ಅವೆಲ್ಲ ಒಂದೇ ಸೈಡ್ ರಾತ್ರಿ ಒಳಗೆಲ್ಲ ಹತ್ತೋಗತನ ಒಂದೇ ಸೈಡ್ ಹಾಕಿ ಇದು ಮಾಡೋದು ನಾವು ಮಾಡಿದ್ದೆವು.
ಹ್ಮ್
ಅದು ಮಾರ್ನಿಂಗ್ 10 10 ವರ್ಷ ಸುಮಾರು ಹತ್ಕೊಂಡಿದ್ದೆ. ಇವು ನಿನ್ನೆ ಇವೆಲ್ಲ ಇವು ಇದ್ದೀವಿ ರೀ, ಅವೆಲ್ಲ ಸರ್ಸಾಡ್ಯಾರ ಆ ಕಡೆ ದಂಡಿಗೆ. ಇಲ್ಲೊಮ್ಮೆ ಇಲ್ಲೊಮ್ಮೆ ಎರಡು ಹತ್ಕೊಂಡಿದ್ದೆವು. ಹತ್ಕೊಂಡು ಆಮ್ಯಾಗ ಗಾದಿ ಹತ್ಕೋತೈತೆ ಅಂತ ನನಗೆ ಸೋಫಾಗಳು ಮನೆ ಒಳಗೆ ಹತ್ಕೊಂಡಿದ್ರು ಇವೆಲ್ಲ. ಅವೆಲ್ಲ ಸೋಫಾ ಮನ್ಯಾಗ ಸುಟ್ಟವ್ರೆಲ್ಲ ಮ್ಯಾ ತಂದಿಟ್ಟಿನ.
ಇದನ್ನು ಗಾದಿನ ಆಟೋಮೆಟಿಕ್?
ಹಾಂ, ಆಟೋಮೆಟಿಕ್ ಸರ್. ನಿನ್ ಇಲ್ರಿ, ರಾತ್ರಿ ಇಲ್ರಿ, ನಾವು ಕುಲ್ಲ ಮ್ಯಾಗ ತಂದು ಒಗ್ದಿದ್ರಿ.
ರಾತ್ರಿ ಮಕ್ಕೊಂಡ ಸುತ್ತದ್ರಿ?
ಬ್ಯಾಡ ಬ್ಯಾಡ ಗಾದಿನ ಬ್ಯಾಡ ತಂದು ಮ್ಯಾಗ ಕುಲ್ಲ ತಂದು ಒಗ್ದಿದ್ದೆ. ಅವಾಗ ಹತ್ಕೊಂಡಿರೋ ಅಂತ ತನ್ನ ತಾನಾಗೆ ಹತ್ಕೊಂಡಿದ್ದೇವೆಲ್ಲ. ಯಾವಾಗ ಗುರುವಾರ, ಪ್ರಿನ್ಸಿಪಲ್ ಗುರುವಾರ.
ಅಲ್ಲಲ್ಲ, ಇಲ್ಲಿ ಏನಿದ್ದು ಬಟ್ಟೆ?
ಇದು ನನ್ನ ಬಟ್ಟೆ ಸರ್. ಈ ಪೂರ್ತಿ 7-8 ಸತ ಅರ್ಬಿ ಶಿಕ್ಷಿದ್ ನಾನು.
ಹ್ಮ್
ನನ್ನ ಬಟ್ಟೆಗಳು ಸಂಪೂರ್ಣವಾಗಿ ಹತ್ಕೊಂಡ್ಬಿಟ್ಟಿದೆ.
ಹ್ಮ್
ಇದು ಹತ್ಕೊಂಡ್ ಇದು ಏನ ರವಿವಾರ ದಿವಸ ರಾತ್ರಿ. ಮೊದಲು ಸ್ಟಾರ್ಟಿಂಗ್ ಇಲ್ಲಿ ಹತ್ಕೊತಿದ್ರು ಇದ್ರೊಳಗಡೆ ನಮ್ಮ ಮನೆಯವ್ರನ್ನವರು ಅರ್ಬಿ ಇದ್ದೀವಿ ಇಲ್ಲಿ.
ಹ್ಮ್
ಇದ್ರೊಳಗೆ ಹತ್ಕೊಂತು ಮೊದಲು ಸ್ಟಾರ್ಟಿಂಗ್.
ಹ್ಮ್ ಅಲ್ಲ, ಇದು ಪ್ಯಾಕ್.
ಆಮ್ಯಾಗ ಏನಾಯ್ತು?
ತಮ್ಮ ಮನೆಯಲ್ಲೇ ಬಾನಾಮತಿ ಆಗಿದೆ ಅಂತ ಹೇಳಿ ನಮ್ಮ ಹತ್ರ ಬಂದಿದ್ರು. ಅವರು ಮನೆಯಲ್ಲಿ 2ನೇ ತಾರೀಕಿನಿಂದಲೂ ಇದ್ದಕ್ಕಿದ್ದಂತೆ ಮನೆಯಲ್ಲಿಯ ವಸ್ತ್ರಗಳು ಸುಟ್ಟು ಹೋಗ್ತಾ ಇದ್ದೇವೆ ಅಂತ ಹೇಳಿ ಅವ್ರದ್ದು ಕಂಪ್ಲೇಂಟ್ ಇದೆ. ಅದನ್ನು ನಾನಿವತ್ತು ಅದೇ ಸ್ಥಳಕ್ಕೆ ಬಂದು ವೀಕ್ಷಣೆ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಈಗ ಎಲ್ಲೆಲ್ಲಿ ಸುಟ್ಟಿದ್ದು ಸ್ವಲ್ಪ
ಮಾರ್ನಿಂಗ್ ಸುಟ್ಟಿದ್ರಿ.
ಇಲ್ಲಿ ಕಿಟಕಿ ಮೇಲೆ ಹಿಡಿದು ಎಲ್ಲೆರಡು ಲೈಟ್ ಇಲ್ಲ ಅಂದ್ರೆ ಫಜಿತಿಲ್ಲ.
ಹೊಸ ವಸ್ತ್ರಗಳು ದೇವ್ ಸರ್.
ಹ್ಮ್
ಹೊಸ ವಸ್ತ್ರಗಳು ಸಹಿತ ದೀಪ ಏನಿಲ್ಲ, ಒಳಗೆ ಜಗಲಿ ಕೊಳಗೆ ಹಚ್ತಾವ್ರಿ, ಹೊರಗಡೆ ಎಲ್ಲ ಹಚ್ಚೋದಿಲ್ಲ. ಹೊಸ ಅರ್ಬಿ ಇದ್ದೀವ್ರಿ, ಆಯರ್ ಅರ್ಬಿ ಉಳ್ದಿದ್ದೀವು.
ಹ್ಮ್
ಅವೆಲ್ಲ ಒಂದೇ ಸೈಡ್ ರಾತ್ರಿ ಒಳಗೆಲ್ಲ ಹತ್ತೋಗತನ ಒಂದೇ ಸೈಡ್ ಹಾಕಿ ಇದು ಮಾಡೋದು ನಾವು ಮಾಡಿದ್ದೆವು.
ಹ್ಮ್
ಅದು ಮಾರ್ನಿಂಗ್ 10 10 ವರ್ಷ ಸುಮಾರು ಹತ್ಕೊಂಡಿದ್ದೆ.
ಹ್ಮ್ ಹ್ಮ್
ಎಲ್ಲ ಕಡೆ ಎಲ್ಲ ಕೈ ಬಿಡ್ತಾ ಅಲ್ಲೆಲ್ಲ ಹೊಗೆ ಸುತ್ಕೊಂಡ್ಬಿಟ್ಟಿದೆ.
ಅಲ್ಲ, ಇದು ಯಾವಾಗಿನಿಂದ 2ನೇ ತಾರೀಕಿನಿಂದ ಏನೇನಂತ ಹೇಳ್ರಿ ನಮ್ಗೆ?
2ನೇ ತಾರೀಕಿನ ಸರ್ ಒಳಗಡೆ ಇದಾವ ಎಲ್ಲ ಭಸ್ಮ ಆಗ್ಬಿಟ್ಟಿದ್ದಾವೆ.
ಅಲ್ಲ, ಮೊಟ್ಟ ಮೊದಲು ಎಲ್ಲಿ ಉರಿ ಹತ್ತು?
ಮೊಟ್ಟ ಮೊದಲು ಇಲ್ಲಿ ಹತ್ಕೊಂಡ ಗುರುಗಳು.
ಹೆಂಗ್ರಿ ಲೈಟ್ ಇಲ್ಲ, ದೊಡ್ಡ ಪೀಸ್.
ಏ ಸನಿ, ಏ ಸಲನೆ, ಈ ಕೀಲಿ ಅದ. ಹಾ, ಮತ್ತೆ ಇದಕ್ಕೆ ಕೀಲಿ ಹಾಕಿದೆ ಹೇಳಿದಲ್ಲ. ಮೊದಲು ಸ್ಟಾರ್ಟಿಂಗ್ ಇಲ್ಲಿ ಹತ್ಕೊತ ಗುರುಜಿ. ಇದು ಒಳಗಡೆ ನಮ್ಮ ಮನೆಯವ್ರವರು ಅರ್ಬಿ ಇದ್ವಿ ಇಲ್ಲಿ, ಇದ್ರೊಳಗೆ ಹತ್ಕೊಂತು ಮೊದಲು ಸ್ಟಾರ್ಟಿಂಗ್. ಆಮ್ಯಾಗ
ಅಲ್ಲ, ಇದು ಪ್ಯಾಕ್ ಆಗಿತ್ತು ಏನು ಫುಲ್ ಆಗಿತ್ತು? ಬರ್ಮೈ
ಇದು ಖುಲ್ಲ ಐತಿ, ಬರೇ ಎಲ್ಲ ಏನೋ ಇದು ಬರೇ ಇದು ಇಷ್ಟೇ ಹಾಕಿದ್ದೇವ್ರಿ, ಇದು ಇಷ್ಟೇ ಐತ್ರಿ. ಓಪನ್ ಮಾಡಿ ನೋಡಾಗ ಇಲ್ಲಿ ಫುಲ್ ಎಲ್ಲ ಹತ್ಕೊಂಡ್ಬಿಟ್ಟಿತ್ತು. ಇಲ್ಲಿ ಸೈಡ್ ಅರ್ಬಿಗಳಿದ್ದು ಇಲ್ಲಿ ಹತ್ಕೊಂಡ್ಬಿಡುತ್ತು. ಅಲ್ಲಿ ಹತ್ಕೊಂಡಾಗ ನಾ ಮನೆಯಿಂದ ಜಳಕ ರೂಮ್ ಅದ, ಸೆಕೆಂಡ್ ಟೈಮ್ ಅಲ್ಲಿ ಹತ್ಕೋತು. ಆಮೇಲೆ ಥರ್ಡ್ ಟೈಮ್ ಇಲ್ಲಿ ಹತ್ಕೋತು 11 ಸುಮಾರು ಅವತ್ತಿನ ದಿವಸ 2ನೇ ತಾರೀಕಿನ ದಿವಸ.
2ನೇ ತಾರೀಕು ದಿವಸ
ಅವತ್ತೇ 3,000 ಅದು. ಇವೆಲ್ಲ ಹಾಕೊಂಡು ಇವೆಲ್ಲ ಕಪಟ್ನ ಬಟ್ಟೆಗಳಿದ್ವು.
ಅವ್ ಮನ್ಯಾಗ ನೀವು ಯಾರು ಇದ್ರಿ?
ಅವ್ನ ಹೌದೇ ರೀ, ನಾನು, ನಮ್ಮ ಮನೆಯವರು, ನಮ್ಮ ಅಮ್ಮ, 1 ವರ್ಷದ ಹುಡುಗ, 3 ಮಂದಿ ಇದ್ದೆವು. ಆಗ ಏನಿತ್ತು ಜೊತೆಗೆ ಅವತ್ತ ಇದು ಹತ್ಕೊಂಡ್ ಬಳಕ ನಮ್ಮ ಅಮ್ಮ ಅಂದು ಇದು ಹೆಂಗ್ ಹತ್ಕೊಂಡ್ ಅವರು ನಮ್ಮ ಮನೆಯವರು ಮುಂದ ಕಂಪೌಂಡ್ ಒಳಗೆ ಪಾತ್ರೆ ತೊಳಗತ್ತಿದ್ರು. ಆ ಮುಂದೆ ಮಜ ಅಮ್ಮದ ಅಂಗಳದ ರಂಗೋಲಿ ಹಾಕಾಗತ್ತಿದ್ರು. ಪೂರ್ವದಲ್ಲಿ ನಾನೇ ಕೂಡ ಏನ್ ಸ್ನಾನ ಮಾಡ್ಕೊಂಡು ಒಳಗಡೆ ಬರ್ತಾ ಇದ್ದೆ. ಇಲ್ಲಿ ಬಂದ ಇಲ್ಲಿ ಒಳಗೆ ದೇವ್ರ ಕೊಲ್ಲಿಯಲ್ಲಿ ಒಳಗೆ ಹೋಗ್ಬೇಕನ್ನೋಟಿಗೆ ಇಲ್ಲಿ ಹೊಗೆ ಬರಾಕತ್ತ ದಟ್ಟವಾಗಿ. ಹೋಗಿ ಹಿಂಗ್ಯಾಕ್ ಬರಾಕತ್ತದ ಅಂತ ಮತ್ತೆ ವಾಪಸ್ ಹೊರಗಡೆ ಹೋದ. ಕಿಟಕಿಂದ ಏನೋ ಹೊಗೆ ಬರತ್ತ ನೋಡ್ದ ಚಿಕ್ಕ ಅವು ಯಾವ ಇಲ್ಲ ಅಂತ ಅನಿಸ್ತು. ಮತ್ತೆ ಇಲ್ಲಿ ವಾಪಸ್ ಇಲ್ಲಿ ಬಂದು ನೋಡೋಕೆ ಇಲ್ಲಿಂದ ಹೊಗೆ ಪಾಸ್ ಆಗತ್ತಿತ್ತು ಸೈಡಿಗೆ. ಅದು ಓಪನ್ ಮಾಡಿ ನೋಡಿದ್ರಾಗ ಇಲ್ಲಿ ದಡನ್ನ ಸಡನ್ ಬೆಂಕಿ ಹತ್ಕೊಂಡ್ಬಿಟ್ಟೈತಿ ಇಲ್ಲೆಲ್ಲ. ಬೆಂಕಿ ಹತ್ಕೋದು ಇದೇ ಎಲ್ಲ ತಳ ಬೀಳಿಸ್ಬಿಟ್ರು ಒಮ್ಮೆಲೆ. ಬೀಳಿಸಿದ ತಕ್ಷಣ ಇದು ಹೆಂಗ್ ಹತ್ತಿರ್ತದ ಅಂತ ಇಲ್ಲಿ ಚರ್ಚೆ ಮಾಡ್ಕೊತ ನಿಂತಾವು. ಮತ್ತೆ ಹಿಂದಗಡೆ ನಮ್ಮ ಮನೆಯವ್ರಿಗೆ ಏನಂತ ಇವ್ ನೋಡಿ ಸುಟ್ಟುದ ಹಿಂದ್ಗಡೆ ಹೋಗಿ ಮತ್ತೆ ಏನ್ ಮಾಡೋದು ಸುತ್ತ ಆಲ್ರೆಡಿ ಏನ್ ಮಾಡಕ್ ಬರಲ್ಲ, ಹೊರಗಡೆ ಹೋಗಿ ಅಂತಂದ್ರೆ ಅವ್ರು ಹಿಂದೆ ಹೊರಗಡೆ ಹೊಂಟಿದ್ರು. ಅಲ್ಲಿ ಜಕ್ ರೂಮ್ ಅದ ರೀ, ಆ ಬಾಕ್ಲ ಮ್ಯಾಗ ಅಮ್ಮನ ಸ್ನಾನಕ್ಕೆ ಹೋಗ್ಬೇಕಂತಂದು ಬಟ್ಟೆಗಳನ್ನ ಇಟ್ಟಿದ್ರು. ಆ ಬಟ್ಟೆಗಳು ಕೂಡ ಹತ್ಕೊಂಡ್ಬಿಟ್ಟಿತ್ತು. ಅವ್ರ ಆಮ್ಯಾಗ ನಮ್ಮ ಮನೆಯವ್ರು ಹೋದ್ರು ರೀ, ಇಲ್ಲಿ ಬಿ ಹತ್ಕೊಂಡ ನೋಡ್ರಿ ಅಂತಂದ್ರ ಅವ್ರು. ಹಂಗ ಅಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಬಿ ಹತ್ಕೊಂಡಿತ್ತು. ಹಿಂಗ ಆಗಾಕತ್ತಾನ ಏನ್ ಮಾಡ್ಲಿ ಅಂತ ತಿಳಿಯಾಬಿಟ್ಟ ಊರಾಗ ಪಂಚಾಯತ್ ಹೇಳ್ತಾರಲ್ರಿ, ಅವ್ರ ಬ್ಲಾಕ್ ಹೋದೆ. ಅವ್ರ ಬ್ಲಾಕ್ ಕೇಳೋಣ ಇಲ್ಲ ಈ ತರ ಬಾನ್ಮಿತಿ ಆಗಿದೆ ಅಂತ.
ಇಲ್ಲಿ ಏನಾಗ್ತಿರೋದು
ಇದು ಸರ? ಯಾವಾಗ ಗುರುವಾರ ಪ್ರಿನ್ಸಿಪಲ್
ಅಲ್ಲ, ಇಲ್ಲಿ ಏನಿದ್ದು
ಇದು ನನ್ನ ಬಟ್ಟೆ ಸರ್. ಈ ಪೂರ್ತಿ 7-8 ಸತ ಅರ್ಬಿ ಶಿಕ್ಷಿದ್ ನಾನು. ನನ್ನ ಬಟ್ಟೆಗಳು ಸಂಪೂರ್ಣವಾಗಿ ಹತ್ಕೊಂಡ್ಬಿಟ್ಟಿದೆ. ಇದು ಹತ್ಕೊಂಡ್ ಇದು ಏನ ರವಿವಾರ ದಿವಸ ರಾತ್ರಿ, ರವಿವಾರ ಸಂಜೆ, ರವಿವಾರ ಸಂಜೆ ಇದು ಅಮ್ಮನ್ ಅಮ್ಮನ್ ಟಿಚರ್ ಕೂಡ ಹತ್ಕೊಂಡಿದೆ. ಇವೆಲ್ಲ ನಿನ್ನೆ ಸ್ವಚ್ಛ ಮಾಡಿ ಉಳಿದಿದ್ದೆಲ್ಲ ಬೇಕಾಗ್ತದ ಅಂತ ಉಟ್ಕೊಂಡಿದ್ದೆ. ಅಮ್ಮನ್ ಟಿಚರ್ ಒಳಗೆ ಎಲ್ಲ ಹತ್ಕೊಂಡ್ ಈ ಸೈಡ್ ಹತ್ಕೊಂಡ್ಬಿಟ್ಟಿದೆ.
ಮತ್ತ ಇಷ್ಟಾದ ನಂತರ ನಿನ್ನೆ ರಾತ್ರಿ ಏನ್ ಮಾಡಿದ್ದೆ, ಮನೆ ಎಲ್ಲ ಲಗೇಜ್ಗಳೆಲ್ಲ ಅರ್ಬಿ ಹೊಸ ಹಾಲ್ನಾಗ ಇಟ್ಕೊಂಡು ಅಲ್ಲೇ ಕೂತು ಒಟ್ಟು ಕಣ್ ಮುಂದೆ ಆಗೋದಿಲ್ಲ ಅವು, ಕಣ್ ಹಿಂದಿನೇ ಆಗ್ತಾವ ತಗೊಂಡ್ ಏನ್ ಮಾಡಿದೆ ಎಲ್ಲ ಹಾಲ್ನ ಹಾಕಿ ನಾವ್ ಏನ್ ಮಾಡಿಬಿಟ್ಟ ಎಲ್ಲ ಇಲ್ಲಿ ಯಾವ ವಸ್ತು ಸುಡ್ಲಾರಂತ ವಸ್ತುಗಳೆಲ್ಲ ಹಾಲ್ನ ಹಾಕಿದೆ. ಹಾಕಿ ಏನ್ ಮಾಡ್ದ, ಎಲ್ಲಿ ಬಿಡು ಅಂತ ಯಾವ ದೇವ್ರುಗಳು ಏನ್ ಆಗೋದಿಲ್ಲ ಅಂತ ನಾ ಮಾಡಿದೆ. ಅದೇನ್ ಮಾಡಿಬಿಟ್ಟು ಅದು ಯಾರು ಗೊತ್ತಿಲ್ಲ, ನಾವೆಲ್ಲ ಬಂದಷ್ಟು ಅಲ್ಲಿ ಕುಂಡ್ರದಿಂದ ಒಟ್ಟು ಹಚ್ಚ ಕಣ್ ಮರಿ ಆಗ್ತಾ ಇಲ್ಲ ಅವ್ನು. ಹಾಲ ಬಿಟ್ಟಕ್ಕ ನಾವ್ ಒಬ್ಬನೇ ಒಳಗಡೆ ಅವ್ರ ಹಾಲ್ನಾಗಿದ್ರು. ಹಾಲ ಬಿಟ್ಟಕ್ಕ ನಾವ್ ಒಳಗಡೆ ಬಂದು ಸಹಜಗಡೆ ಅಲ್ಲಿ ಹೊಳತಾ ಇದೆ. ಇಲ್ಲಿ ಇಲ್ಲಿ ಸಾಮಗ್ರಿ ದೇವರಿಗೆ ಬೇಕಾಗಿರುವಂತ ಕುಂಕುಮ ಭಂಡಾರ ಪಳಾರ್ ಕುಗ್ನು ಜೊತೆಗೆ ಬಂದಂತ ಪಳಾರ್ಗಳು ಇದ್ದೀವ್ರಿ ಅಲ್ಲ, ಅವೆಲ್ಲ ಸಾಮಗ್ರಿಗಳೇ ನಿನ್ನೆ ಸಂಜೆ 5:30 ಸುಮಾರು ಉರಿ ಹತ್ಕೊಂಡ್ಬಿಟ್ಟಿದೆ ಸಂಜೆ.
ಸಂಜೆ.
ಅಷ್ಟಾಗಿ ಬಳಕೆನ ಇಲ್ಲಿ ಒಳಗೆ ನೋಡಿದ್ದು ಅವಾಗ ಏನೋ ಆಗಿತ್ತು ಇದೆಲ್ಲ ಹಿಂಗೆ. ಮತ್ತೆ ರಿಟರ್ನ್ 6:30 7 ಸುಮಾರು ಏನಾಯ್ತು, ಅವನ್ನ ಹೊಟ್ಟೆ ಹೊರಗಡೆ ಹೋಗ್ತಾ ಇಲ್ಲ, ಹೋಗ್ಲಾ ಬಿಟ್ಟಾಗ ಅಲ್ಲಿ ಹಾಲ್ನಾಗೆಲ್ಲ ಅಲ್ಲಿ ಕಣ್ಣ ಹಿಂದೆ ಆಗ್ತಾ ಇದೆ. ಹಂಗಾಗಿ ಹೊಳ್ಳಿ ರಿಟರ್ನ್ ಏನಾಯ್ತು, ಒಬ್ಬರು ನಾವು ಒಳಗಡೆ ಬರೋ ನೋಡೋದ್ರಾಗಿ ಇವೆಲ್ಲವನ್ನು ಬಿದ್ದು ಬಿಟ್ಟಿದೆ ಪೂಜಾ ಸಾಮಾನು ಅಟ್ಟು ಹಿಂಗೆಲ್ಲ ಕಚ್ಚಿಬಿಚ್ಚಿ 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 ಆಗ್ಬಿಟ್ಟವ್ರು.
ಕೆಳಗೆ ಬಿದ್ದಿದ್ದು.
ಇದು ಶರೀರ ಎಲ್ಲ ಹಿಂಗ್ ಕಡ ಇತ್ತೀವಲ್ಲ, ಇವೆಲ್ಲ ಬಿದ್ಕೊಂಡ್ಬಿಟ್ಟಿದೆ. ಹಿಂಗೆ ಬೀಳಕ್ ಇವ್ರು ಬಿದ್ದ ನೋಡಿದಾಗ ದೇವ್ರ ಫೋಟೋಗಳು ಇದ್ದೀವ್ರಿ ಇಲ್ಲಿ. ನೀರಲ್ಲಿ ನೆನಿತ ತಂದೆ ಕಪಾಟ್ನಾಗ ಇಟ್ನ ಇಲ್ಲಿ ಸೈಡ್ ಹೊಳೆ. ಅದು ಹೊಳೆ ರಿಟರ್ನ್ ಹೊರಗಡೆ ಹೋದಾಗ ಹೊರಗೆ ಹೋಗೋದ್ರಾಗ ಏನಾಯ್ತು, ಆ ಅಲ್ಲಿ ಕಪಾಟ ತಳ ನೀರ್ ಬಿದ್ದಾಗ ಪೂರ್ತಿ ಆ ನೀರ ವಿಷಾರ ಹಿಂಗ್ ಹೋಗೋದ ಎಲ್ಲ ಹಂಗ ಹಂಗ ಒಕ್ಕಡ ಚಿಲಪಲ್ಲಿ ಮಾಡಿ ಆ ಮೂರು ಫೋಟೋಗಳು ಚಿಲಪಲ್ಲಿ ಮಾಡಿ ಒಕ್ಕಡಿ ಬಿಟ್ಟಿತ್ತು. ಹಂಗ್ ಬಿದ್ದ್ ಬಿಟ್ಟವ. ಇದು ನೋಡೋಕೆ ಫೋಟೋ ಇಲ್ಲಿ ಇಟ್ಟಿದ, ಇಲ್ಲಿ ಇಟ್ಟು ಫೋಟೋ ಎಲ್ಲ ಇವತ್ತು ಒಳಗ್ ನೋಡೋರಿ ಆ ನೀರ ಬಿದ್ದ್ ಬಿಟ್ಟ ಫೋಟೋಗಳು. ಆ ನೀರ್ ಹೆಂಗಾಗಿತ್ತಂದ್ರ ಅವ ಏನಂದ್ರು ಎಲ್ಲ ಆಗ್ಯದ ಸಾಯಂಕಾಲ ಆಗ್ಯದ ಎಲ್ಲ ಫ್ರೆಶ್ ಅಪ್ ಆಗ್ಯಾವ, ಸ್ವಲ್ಪ ಅಡಿಗೆ ಮಾಡ್ಕೊಳ್ಳೋಣ ಏನಾರ ತಂದ್ರ ಅವ್ರು ಹಾಲ್ನಾಗ ಅಂದ್ರು ಒಂದ್ ಮಾತು ನನ್ ಮುಂದೆ. ಹಂಗ ಅನ್ನೋಟಿ ಒಳಗ್ ಬರ್ಬೇಕು ಅವ್ರೆಲ್ಲ ಅನ್ನೋಟಿಗೆ ಆ ಅವ ಅಂದ್ರು ಒಳಗ್ ಬರೋದ್ರೊಳಗಾಗಿ ಇವೆಲ್ಲ ಕೊಡಗಳು ಅಡ್ಡ ಆಗ್ಬಿಟ್ಟಿದ್ವು. ಕಡ ಇದ್ದ ಕೊಡಗಳು ಕ್ಯಾನ ಕೊಡ ಇದ್ದಿದ್ದು ಎಲ್ಲ ಅಡ್ಡಾಗಿ ಹಂಗ ನೀರ್ ಚೊಕೊಂಡ್ಬಿಟ್ಟಿದ್ ನೋಡ್. ಇದು ಹೆಂಗ ನಾನು ಇದು ಒಳಗ್ ಮೊದಲು ಯಾಕೆ ಇಷ್ಟೇ ಚೆಲ್ಲಿದ್ದೀವ್ರಿ. ನಾ ಏನ್ ಮಾಡ್ದೆ, ನಾವು ಚಲ ಚಲ್ ಬಿಡು ಅಂತಂದ್ ಏನ್ ಮಾಡ್ದ, ಈ ಒಳಗ್ ಕಡ ಇದ್ದ ಕೊಡಗಳು ಇರ್ಲಿ ಬಿಡು ಅಂತ ಬಿಟ್ಟು ಹಂಗೆ ಹೊರಗ್ ಹೋದ ಎಲ್ಲ ಕಡ ಮಾಡಿ. ಮತ್ತೆ ರಿಟರ್ನ್ ಹೊಳ್ಳಿ ಬರೋದ್ರೊಳಗಾಗಿ ಇದು ಕೊಡಾನು ಸಹಿತ ಅಡ್ಡ ಬಿದ್ಬಿಟ್ಟು ಎಲ್ಲ ಕಡೆ ನೀರ್. ಗ್ಯಾಸ್ ಕೂಡ ಏನ್ ಹಚ್ಚಕ್ ತಯಾರಿಲ್ಲ. ಈ ಕಿಟಕಿ ಒಳಗೆ ಈ ಸೈಡ್ ಹೊರಗಿನ ಬಾಜು ಏನಿತ್ತು ಪ್ಲಾಸ್ಟಿಕ್ ಕೋಟ್ ಹಾಕಿತ್ತು, ಗಾಳಿ ಬರಬಾರ್ದತ್ತ ಅಂತ ಅಡಿಗೆ ಮಾಡಕ್ ಹಾಕಿದ್ದೆ.
ಹಾಕಿದ್ರಿ?
ಅದು ಕೂಡ ಎಲ್ಲ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ನೀರೆಲ್ಲ ನಿನ್ನೆ ಸಾಯಂಕಾಲ ಆದಿದ್ರಿ. ಹೌದ್ರಿ. ಇಷ್ಟೆಲ್ಲ ಆಗ್ಬಿಡಕ ನಾವ್ ಇನ್ನು ಸುತ್ತಮುತ್ತ ಎಲ್ಲಾ ಕಡೆ ಉರಿ ಹತ್ಕೊಂಡ್ ಬಿಟ್ಟಿದ್ದೆ. ಹತ್ಕೊಳ್ಳೋಣ ಏನ್ ಮಾಡಿಬಿಟ್ಟಿನಿ, ಒಂದ್ ಸೈಡ್ ಎಲ್ಲ ಆ ಕಡೆ ಈ ಕಡೆ ಉರಿಗಳು ಹತ್ಕೋತ ಬಾತಂದು ನಾನು ಹಿಂದಿನ ಇಲ್ಲಿ ಬ್ಯಾಕ್ ಸೈಡ್ ಎಲ್ಲ ಇಲ್ಲೇ ಅರ್ಬಿ ತಂದು ಹೋಗಿದ್ದೀನಿ ರೀ. ಅರ್ಬಿ ಇಲ್ಲೇ ತಂದು ಹೋಗಿದ್ದೀನಿ. ಎಲ್ಲ ಆಟೋಮೆಟಿಕ್ ಆಗಿ ತಾನಾಗಿ ಹತ್ಕೊಂಡ್ ಬಿಡ್ತೀರಿ, ಎಲ್ಲ ಉರಿಗಳು ತಾನಾಗಿ ಹತ್ಕೊಂಡ್ ಬಿಟ್ಟಿದ್ದಿಲ್ಲ. ಇವು ಹತ್ಕೊಂಡೆಲ್ಲ ಭಸ್ಮ ಆಗ್ಬಿಟ್ಟಿದೆ. ಇದು ಒಂದೇನ ಅದು ಒಂದ್ ಉಳ್ಕೊಂಡದೆ ಸರ್, ಗಂಟೆ ಉಳ್ಕೊಂಡ್ ಅದು ಸುಟ್ಟಿದ್ದೆ ಅದ ಸರ್, ಎಲ್ಲ ಅರ್ಬಿಗ ಸುಟ್ಕೊಂಡದೆ.
ಇವೆಲ್ಲ ದೇವ್ರ ಸಾಮಗ್ರಿ ಒಳಗೆ ಸುಟ್ಟ ಅಂತ ಹೇಳಿದ್ರೆ ಕಪಾಟ್ನಾಗ ಆ ಸುಟ್ಟುವಂತ ಸಾಮಾನುಗಳು ಹೊರ ತಂದು ಹಾಕೀನಿ ಪ್ಲೇಟ್ನ ಹಾಕಿ.
ಹ್ಮ್ ಹ್ಮ್
ಆ ಮಖಗಳು ಅವು ಇವು ಏನೇನೋ ಇದ್ದೀವ್ರಿ ನಮ್ಮದು ಫ್ಯಾಮಿಲಿದು ಬೇಕಾದಂತ ಎಲ್ಲ ಸಾಮಗ್ರಿಗಳು ಉರಿ ಎತ್ಕೊಂಡ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಉಡುಗೆ ಉಡಕ್ಕೆ ಸಾಮಾನು ಡಬ್ಬಿ ಏನು ಪ್ರತಿಯೊಂದು ಕುಂಕುಮ ಭಂಡಾರ ಎಲ್ಲವನ್ನೂ ಹತ್ತಿದೆ.
ಹ್ಮ್
ಸೈಡ ನಿನ್ನೆ ಮೊನ್ನೆ ಏನ್ ಮಾಡಿದ್ರಮ್ಮ, ಬಟ್ಟೆ ತೊಳೆದು ಹೊರಗಡೆ ಶಿಕ್ಷೆ ಸೈಡಿನ ನೆಲಗಣಿಗೆ ಹಾಕ್ಯಾರ.
ಹ್ಮ್ ಹ್ಮ್
ಎಲ್ಲ ಉರಿಗಳು ಹತ್ಕೊಂಡ್ಬಿಟ್ಟು ಕುಲ್ಲ ಆಗ್ಬಿಟ್ಟು ಎಲ್ಲಾರ್ಗು. ಈ ಸೈಡ್ ಕಂಪೌಂಡ್ ಮ್ಯಾಗನು ಹಾಕಿದ್ರು, ಹ್ಞೂ ಸೀರೆ ಹಾಕಿದ್ರು.
ಇಲ್ಲಿನೂ
ಅದು ತೊಯ್ಸಿ ತೊಯ್ಸಿ ಹಾಕಿ ಸೀರೆಗಳೆಲ್ಲ ಸುಟ್ಕೊಂಡ್ಬಿಟ್ಟಿದೆ ತನ್ ತಾನಾಗೆ.
ಜಿ
ಮ್ಯಾಳಿಗೆ ಮ್ಯಾಗ ಸಹಿತ ಏನ್ ಮಾಡಿದೆ ಎಲ್ಲ ಇದಾಗ್ಬಿಟ್ಟವ್ರಿ. ಮ್ಯಾಳಿಗೆ ಮ್ಯಾಗ ಸುಟ್ಟು ಅರ್ಬಿಗಳು ಇಟ್ಬಿಟ್ಟವ. ನನ್ನ ಅರ್ಬಿಗಳು ಎಲ್ಲ ಸುಟ್ಟು ಏನು ಉಳ್ದಿಲ್ಲ ಸರ್.
ಹಾಕಿದ್ದೆಲ್ಲ ಸುಟ್ಟು ಬಿಟ್ಟು.
ಅರ್ಬಿ ಒಣಗಿದ ಅರ್ಬಿ ಎಲ್ಲ ಅರ್ಬಿಗಳು ಸುಟ್ಕೊಂಡ್ಬಿಟ್ಟಿವಿ ತನ್ ತಾನಾಗೆ.
ಅಲ್ಲ, ಒಣಗ್ಲಿಕ್ಕೆ ಹಾಕಿದ್ದು. ಹೋ ಹೋ ಹೋ
ಆದ್ರೆ ನಿನ್ನೆ ನೀರ್ ಹಾಕಿದ್ರು ಹೊಳ್ಳಿ ರಿಟರ್ನ್ ಪುಟ್ಟದ್ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಪುಟ್ಟದು ರಿಟರ್ನ್ ನೀರ್ ಹೊಡಿತಾವಲ್ರಿ, ಆರ್ಬೇಕಲ್ಲ, ಆರೋದಿಲ್ಲ ಅದು, ಹೊಳ್ಳಿ ವಾಪಸ್ ದಗ್ಗದ ಹೇಳ್ತದ್ರಿ.
ಹ್ಮ್ ಹ್ಮ್ ಕೆಳಗೆ ಬಿದ್ದಿದ್ದು ಪೀಸು ಹೋಗೋದಿದ್ದೆಲ್ಲ. ಹ್ಮ್ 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 ಇಲ್ಲೇನದು?
ಅದು ಅದೇ ಅದ ಅಮ್ಮಂದ ಜಕ್ಕರ್ ಮ್ಯಾಗ ಬಟ್ಟೆ ಹಾಕ್ಯಾರ ಕೇಳ್ದಲ್ರಿ, ಈ ಬಾಕ್ಲಿ ಮ್ಯಾಗ ಹಾಕೋದು ಅರ್ಬಿ ಸೆಕೆಂಡ್ ಟೈಮ್ ಇಲ್ಲಿ ಸುಟ್ಟದ್ರಿ.
ಹ್ಮ್ ಹ್ಮ್
ಫಸ್ಟ್ ನಮ್ಮ ಮನೆಯವ್ರ ಟೀಚರಿ, ಆಮ್ಯಾಗ ಸೆಕೆಂಡ್ ಟೈಮ್ ಇಲ್ಲಿ ಆ ಬಾಕ್ಲಿ ಮ್ಯಾಗ.
ಹ್ಮ್ ಹ್ಮ್ ಹ್ಮ್
ಏನೂ ಇಲ್ರಿ, ಆ ಉಟ್ಕೊಳ್ಳೋ ಸುದ್ದಿ ಸದ್ ಮಂದಿ.
ಅಲ್ಲ, ಇದು
ಅದೇ ಜಳ ಬಡ್ದ ಗುರುಗಳೇ, ಇದೇನು ಉರಿ ಹತ್ತಿದ ದಗದಾಗ ಉರಿ ಆಗ್ತಿತ್ತಲ್ರಿ.
ಹ್ಮ್
ಯಾವ್ದಂದ್ರ ಶುಕ್ರ ರಾತ್ರಿ ಒನ್ ಟೈಮ್ ಉರಿತು, ನಿನ್ನೆ ಒನ್ ಟೈಮ್ ದಗ ಹಚ್ಬಿಡ್ತು ಪೂರ್ತಿ.
ಹ್ಮ್
ಶುಕ್ರ ರಾತ್ರಿ ಸುಟ್ಟುದು ಕೂಡ ಫುಲ್ ಬೂದಿ ಆಗ್ಬಿಟ್ಟದ.
ಹ್ಮ್ ಹ್ಮ್
ನಮ್ಮ ಮನೆಯವ್ರದ್ದು ಹಾಸಿಗೆ ಕೌದಿ ಕಂಚಡಿ ಅವತ್ತದು.
ಹ್ಮ್
ನಿನ್ನೆ ರಾತ್ರಿ ನನ್ನ ಅರಿಬಿ ಎಲ್ಲ ಇನ್ನೊಂದು ಉಳಿದಿರುವಂತ ಹಾಸಿಗೆ ಎಲ್ಲ ಇಲ್ಲಿ ಹಾಕಿದ್ದು ಎಲ್ಲ ದನಗಾರ್ ಬಿಟ್ಟವ್ರು.
ಹ್ಮ್
ಅವೇ ಜಳ ಸೇರಿ ಬ್ಯಾರಲ್ ಆ ಥರ ಆಗ್ಬಿಟ್ಟಿದೆ. ಒಳಗೆ ಸಹಿತ ಹತ್ಕೊಂಡಿದ್ದ ಸರ್ ಗುರುಜಿ. ಆ ಕಾಟಕ್ಕೆ ಏನು ಅರ್ಧಂಬರ್ಧ ಬಿಟ್ಟಿನಲ್ಲ, ಅಲ್ಲೇ ತನ್ ತಾನೇ ಕ್ರಿಯೇಟ್ ಆತದ.
ಹ್ಮ್ ಇದು ಕಾಟ ಎಲ್ಲಿತ್ತು?
ಆ ಕಾಟ ಅಲ್ಲಿ ಅಲ್ಲೇ ಇಟ್ಟಿನ್ರಿ, ಅದು ಯೂಸ್ ಮಾಡೋದು ಬೇಡ ಬೇಡ ಅಂತಂದು ಅಲ್ಲೇ ಇಟ್ಬಿಟ್ಟಿನಿ.
ಅಲ್ಲಿ ಈ ಇದ್ರದ್ದು ಜಳ
ಜಳ ಅಂತ ಏನಿಲ್ರಿ, ಅದು ಇದು ಹತ್ತು ತಕ ಪೂರ್ವದಲ್ಲೇ ಹತ್ಕೊಂಡದ ಅದು ಮೊದಲು ಹತ್ಕೊಂಡಿದ್, ಅದು ನಡ್ಬರ್ಕೆ ಹತ್ಕೊಂಡಿದ್ರ ಅದು.
ಅದು ಮೊದಲು ಹಚ್ಕೊಂಡದು. ಹ್ಮ್ ಹ್ಮ್ ಇದು ಇದು ಕರಿದು, ಇದು ಸುಟ್ಟಿದ್ದೇನು?
ಇದು ಸುಟ್ಟಿದ್ರಿ ಇವೆಲ್ಲ.
ಇದು ನೋಡಪ್ಪ ಇದು.
ಹ್ಞೂ ಹೋಗ್ಯಾರ ಇವೆಲ್ಲ ಸುಟ್ಟಿರುವಂತ ಹೋಗ್ಯಾರ.
ಇದೆಲ್ಲ ಇಲ್ಲಿ ಹಿಂದೂ ಬಂದದಲ್ಲ ಅದು ನೋಡಿದಿ.
ಹಾಂ ಇದು ಬೇರೆ ಪೂರ್ತಿ ಜಳ ಬಡ್ದು ಬಿಟ್ಟೆ ಅದೇ ರೀ ಪೂರ್ತಿ. ಇದು ಇಲ್ಲಿ ತಕ ಐತ್ರಿ ಅದು ಅರಿಬಿ, ಇಲ್ಲಿ ತಕ ಎಲ್ಲ ಜಳ ಬಡ್ದು ಬಿಟ್ಟದ.
ಹ್ಮ್ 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 ಆಮೇಲೆ ಎಲೆಗಳೆಲ್ಲ ಸುಟ್ಟಿದ್ದು.
ಅಲ್ಲ, ಈಗ ನಿಮ್ಮ ಮನೆಯೊಳಗೆ ಒಟ್ಟು ಅರ್ಬಿ ಇಡ್ಲಾರ್ದಂಗೆ ಆಗ್ಬಿಟ್ಟಿದೆ.
ಈಗ ಏನೂ ಇರ್ಲಿಲ್ಲ, ಈಗ ಏನೂ ಅರಿವೇನೇ ಇಲ್ಲ.
ಹಾಂ
ಈಗ ಈಗೇನು ಮೈ ಮ್ಯಾಗ ಅದಾವ ಅನ್ನೋದು ಆಗಳ ಜಳಕ ಮಾಡಿದ್ವಿ, ಹೊಳ್ಳಿ ರಿಟರ್ನ್ ನೀವು ಯಾಕೆ ಬಂದಿದ್ದೀನಿ ನಾನು.
ಹ್ಮ್ ಹ್ಮ್
ಒಟ್ಟು ಖಾಲಿ.
ಅದೇ ಆ ಕಡೆ ಒಂದೇ ಸುಮಾರು ಜಳಕ ಮಾಡಿದ್ರ ಇವತ್ತು ಎರಡು ಸರಿ ಅಲ್ಲಿ ನಾನು ಏನ್ ಮಾಡಿದ್ದ, ಇಲ್ಲಿ ಮನಿಯೊಳಗ ಭಾಳ ಯಾಕೋ ರಾತ್ರಿ ಆತಂಕಕಾರಿ ಕಾಣಕತ್ತು, ಭಾಳ ಏನೋ ರೊಚ್ಚ ಎದ್ದಂಗೆ ಮಾಡಕತ್ತು.
ಇವತ್ತು ಎಷ್ಟು ಈಗ ಎರಡು ಸಲ ಆಗ್ತಾವ.
ಬ್ಯಾಡೇ ಬೇಡ ಅಂತಂದ ನಮ್ಮ ಮಾಮಾರ ಮನಿ ಅದ ರೀ ಇಲ್ಲೇ ಒಂದ್ ಇದು ನಮ್ಮ ಮನಿ ಬಿಟ್ಟು ಎರಡನೇ ಮನಿ.
ಹ್ಮ್
ಆಚೆಗೆ ಏನ್ ಮಾಡೋ ರಾತ್ರಿ ಮುಕ್ಳು ಸರಿಯಾಗಲ್ಲ. ನಮ್ಮ ಕಾಕ ಕೂಡ ಮಾತಾಡೋದ ನೋಡಿ, ನಿಂಗೆ ಎಲ್ಲಿ ಅನುಕೂಲ ಆಗ್ತದ ಅಲ್ಲಿ ಬಿಟ್ಟು ಬಿಡು, ಬಿಟ್ಟು ಒಂದ್ ರಾತ್ರಿ ಬಂದು ಮುಕ್ಕೋರಿ ಅಂತನ ಅಲ್ಲಿ ಹೋಗಿ ಮುಕ್ಕೊಂಡಿದ್ದೆ ರೀ.
ಹ್ಮ್
ರಾತ್ರಿ ಏನಿಲ್ಲ, ಸಂಪೂರ್ಣವಾಗಿ ಚೆನ್ನಾಗಿ ನಿದ್ದೆ ಆಗಿದೆ.
ಹ್ಮ್
ಆದ್ರೇನು ಮುಂಜಾನೆ ಮಾರ್ನಿಂಗ್ ಎದ್ದು ನೋಡೋಟಿಗೆ ಅವ್ರು ಬಾತ್ರೂಮ್ಗೆ ಹೋಗಿ ಬಂದು ನಮ್ಮ ಮನೆಯವ್ರು ಹೋಗಿ ಬಂದ್ರು, ಅವರೆಲ್ಲ ಎಲ್ಲರೂ ಹೋಗಿ ಬಂದ್ರು.
ಹ್ಮ್
ಹೋಗಿ ಬಂದ ತಕ್ಷಣ ಅಲ್ಲಿ ನಾನು ಸಹಜ ನಾನು ಹೊರಗಡೆ ಒಳಗಡೆ ಹೊಂಟಿದ್ದಲ್ಲಿ ಒಳಗೆ ಹೋಗ್ಸಲ ಅವ್ರ ಸೋಫಾದ ಮ್ಯಾಗ ಒಂದ್ ಸಟ ಚೂಡಿದಾರ ಮತ್ತ ಏನದು ಒಂದ್ ಸಣ್ಣ ಹುಡುಗಿ ಅರಿವಿ ಎರಡು ಇದ್ದೀವು. ಆ ಎರಡು ಅರಿವಿ ಸಹಿತ ಉರಿ ಹತ್ಬಿಟ್ಟಿದೆ ಅವ್ರ ಮನ್ಯಾಗ ಸೋಫಾದಾಗ. ನಾವ್ ಅಲ್ಲಿ ಹೋದ್ರ ಅಲ್ಲಿ ಬಿ ಕ್ರಿಯೇಟ್ ಆಗ್ತಾ ಇದೆ.
ಅವ್ರ ಮನೆಗೆ ಹೋದ್ರು,
ಅವ್ರ ಮನ್ಯಾಗ ಹೋದ್ರ ಅವ್ರ ಮನ್ಯಾಗ ಕರೆಕ್ಟ್ ಆಗ್ತಾ ಇದೆ, ಅಲ್ಲಿ ಬಿ ಹತ್ಕೋತಾ ಇದೆ ಬೆನ್ನಿಗೆ.
ಮತ್ತವ್ರ ಮನೆ ಹೋದ್ರು ಮತ್ತೆ
ಹಾಂ, ಅಲ್ಲ, ನೀವು ಇದ್ದಾಗ ಹಾಕೋದು, ನಿಮ್ಮ ಮನೆಯವ್ರು ಇದ್ದಾಗ ಹಾಕೋದು?
ಅದು ಅದ್ ನಾವ್ ನಾ ಇದ್ದಾಗ ಮತ್ತೆ ಯಾವ್ದು ಇನ್ನಿತಕ್ಕ ಅದು ಆಗೇ ಇಲ್ಲ. ಸುಳ್ಳೆ ಕೇಳಿ ಸರ್.
ನಿಮ್ಮ ಮನೆಯವ್ರು ಇದ್ದಾಗ ಆಗ್ತದ.
ಅಮ್ಮ ಮನೆಯವ್ರ ಅಕ್ಕ ಮನೆಗೆ ಕಳ್ಸಿದಾಗ ನಮ್ಮ ಮನೆಯವ್ರು ಇದ್ದಾಗ ಅಲ್ಲಿ ಬಿ ಹತ್ಕೊಂಡಿತ್ತು.
ಹ್ಮ್ ಹ್ಮ್ ಹಾಂ, ನೀವು
ನಮ್ಮ ಮನೆಯವ್ರು ಇದ್ದಾಗ ಇಲ್ಲಿ ಬಿ ಕೂಡ ಅಮ್ಮ ನಾನು ಇವ್ರು ಮೂರ್ ಮಂದಿ ಕೂಡ ಹೋಗಿದ್ದೀವಿ ನಿನ್ನೆ ರಾತ್ರಿ.
ಹ್ಮ್ ಹ್ಮ್
ಅಲ್ಲಿ ಬಿ ಕೂಡ ಕ್ರಿಯೇಟ್ ಆಗಿದೆ ನೀನ್ ಇವತ್ತು ಮಾರ್ನಿಂಗ್. ಅದು ಇವತ್ತು ಅದು ಅವ್ರು ಮುಕ್ಕೊಂಡಿವಲ್ರಿ, ಇವ್ರ ಹಾಸಿಗೆ ಕೂಡ ಹತ್ಕೊಂಡಿತ್ತು ಮೊನ್ನೆ ನಿನ್ನೆ ಮುಂಜಾನೆ.
ಹಾಸಿಗೆ ಹತ್ತಿದ್ರಿ ನನಗೆ. ಸುಟ್ಟಾವ, ಮತ್ತೇನು ಆಗಿಲ್ರಿ.
ನಿನ್ನೆ ಮುಂಜಾನೆ ನಾನೇ ಫಸ್ಟ್ ಏನ್ ಮಾಡ್ದೆ, ಎದ್ದು ನೋಡ ಏನೋ ವಾಸನೆ ಬರಾಕ ಸುಟ್ಟಾರಗಪ್ಲೆ ಏನಾಗದ ಇಟ್ ಜಲ್ದಿ ಅವತ್ತು 6:15 ಆಗಿತ್ತು ಒಳಗ ಮುಂಜಾನೆ.
ಹ್ಮ್ ಹ್ಮ್ ಹ್ಮ್
ಏನ್ ನೋಡೋದಿಗೆ ನೋಡೋಟಿಗೆ ಏನ ನೋಡ ನಾನು ನಮ್ಮ ಮನೆಯವ್ರಿಗೆ ಅಂತ ಅವ್ರು ಬಾಗಲ್ ಕಡೆ ಹೊರ ನೋಡಿದ್ರು ಹೊರ ಕಾಣಿಲ್ರಿ, ಅಲ್ಲಿ ಒಳಗದ ಆತನ ಅವ್ವ ಮುಕ್ಕೊಂಡಿರ್ ಹಸಿ ಹಸ್ಕೊಂಡು ಪೂರ್ತಿ ಅವ್ರ ಕಾಲ್ ತಾಗಿನ ಜಮ್ಕಂಡಿ ಎರಡು ಕಾತ್ಕೊಂಡ್ಬಿಟ್ಟಿತ್ತು.
ಹ್ಮ್ ಹ್ಮ್ ಇತ್ತೀಚೆಗೆ ಬಿಜಾಪುರ ಜಿಲ್ಲೆ ಒಳಗೆ ಬಾನಾಮತಿ ಇತ್ತೀಚೆಗೆ ಆಗಿದ್ದು, ಈಗ ಭಾಳ ದಿವಸ ಹಿಂದಿದ್ದು ಮಾಡಿದ್ವು ಬಿದರ್ ಗಿದರ್.
ಈಗ ಮೊದಲ ಅಂತ.
ಇತ್ತೀಚೆಗೆ ಬಾನಾಮತಿ ನಡೆದಿದ್ದು ಈ ನಿಮ್ದ ಕೇಸ್. ಆ ಉಳಿದಿದ್ದೆಲ್ಲ ಆಗ್ತಾವ, ಮೈಯೊಳಗಿನ ಸಾಮಾನು ಕಿತ್ತಿ ಬೇರೆ ಕಡೆ ಇರ್ತಾವ, ಅದು ಅದು ಆಗ್ತಾವ. ಬಟ್ ಇದು ಅಗ್ನಿ ಸ್ಪರ್ಶದ್ದು ಅಂದ್ರೆ ಇದು ನಮ್ಗೆ ಭಾಳ ದಿವಸದ ಮೇಲೆ ಸಿಕ್ಕಂಥದ್ದು ಇದು ಉದಾಹರಣೆ, ಇದು ಎಕ್ಸಾಂಪಲ್ಸ್.
ಏ ತೋರ್ಲಿ ತೋರ್ ನೀವು ಮೊದಲು. ಇವು ನಿನ್ನೆ ಇವೆಲ್ಲ ಇವು ಇದ್ದೀವಿ ರೀ, ಅವೆಲ್ಲ ಸರ್ಸಾಡ್ಯಾರ ಆ ಕಡೆ ದಂಡಿಗೆ. ಇಲ್ಲೊಮ್ಮೆ ಇಲ್ಲೊಮ್ಮೆ ಎರಡು ಹತ್ಕೊಂಡಿದ್ವು. ಹತ್ಕೊಂಡು ಆಮ್ಯಾಗ ಗಾದಿ ಹತ್ಕೋತಿತ್ತು ಅಂತ ನನಗೆ ಸೋಫಾಗಳು ಮನೆ ಒಳಗೆ ಹತ್ಕೊಂಡಿದ್ರು ಇವೆಲ್ಲ. ಅವೆಲ್ಲ ಸೋಫಾ ಮನ್ಯಾಗ ಸುಟ್ಟವ್ರೆಲ್ಲ ಮ್ಯಾ ತಂದಿಟ್ಟಿನ.
ಇದನ್ನು ಗಾದಿನ ಆಟೋಮೆಟಿಕ್ ರಾತ್ರಿ ಮಕ್ಕೊಂಡ ಸುತ್ತವ್ರಿ.
ಹಾಂ, ಆಟೋಮೆಟಿಕ್ ಸರ್. ನಿನ್ ಇಲ್ರಿ, ರಾತ್ರಿ ಇಲ್ರಿ, ನಾವು ಕುಲ್ಲ ಮ್ಯಾಗ ತಂದು ಒಗ್ದಿದ್ರಿ. ಬ್ಯಾಡ ಬ್ಯಾಡ ಗಾದಿನ ಬ್ಯಾಡ ತಂದು ಮ್ಯಾಗ ಕುಲ್ಲ ತಂದು ಒಗ್ದಿದ್ದೆ. ಅವಾಗ ಹತ್ಕೊಂಡಿರ ಅಂತ ತನ್ ತಾನಾಗೆ ಹತ್ಕೊಂಡಿದ್ದೇವೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವಕ್ಕೂ ಅಷ್ಟೇ, ಅವಕ್ಕೂ ಅಷ್ಟೇ. ಎಲ್ಲ ಕಡೆ ನೀವು ನಿಧಾನ ಬರ್ತದ ಅಂದ್ರೆ.
ಇವು ಮೇಲೆ ಇದ್ದು ಕುರ್ಚಿ ಕೆಳಗಿದ್ದು?
ಕೆಳಗಿದ್ದೇ ಇದ್ರಿ, ಸುತ್ತ ಮ್ಯಾತ್ ಅನ್ನೋದು.
ಹ್ಞೂ ಹ್ಞೂ
ಹಾಲ್ನಾಗ ಇದ್ದೇವ್ರಿ.
ಹ್ಞೂ.
ಇದೇ ಕುಡ್ಬಾರಿದ್ದೇವ್ರಿ.
ನೋಡಿ, ಇಲ್ಲಿ ಏನಾಗ್ತದೆ ನೋಡಿ. ಇಲ್ಲ, ಸರಿ ಕೊಡುವ, ಸರಿ ಕೊಡುವಮ್ಮ. ಹ್ಮ್ ಹ್ಮ್ ಹ್ಮ್.
ಮತ್ತೆ
ಸರಿ ಕೊಡುವಮ್ಮ.
ಮುಂಜಾನೆ ಹೋಗ್ತೀನಿ, ನೀವು ಮುಪ್ಪನಾಗ ಬಲ್ಲಿ ಅದ. 7:30 ಅಂದ್ರೆ ಗಾಡಿ
ಸರಿ ಕೊಡು. ಈಗ ಮನುಷ್ಯ ಬರ್ತೀನಿ.
ಮುಖಸ್ ಬರ್ಕೊಬೇಡ, ಅಲ್ಲೇ ಇರು ಅಂತ ಹಂಗ ಮುಖಂದಂದ್ರ.
ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡುತ್ತೆ, ಕರೆಂಟ್ ತೆಗೆದ್ಬಿಟ್ರಿ ಮೇಲೆ.
ಹ್ಞೂ, ಶಾರ್ಟ್ ಆತರ ಫುಲ್ ಟಿವಿ ಇತ್ರಿ ಇಲ್ಲಿ ಒಳಗ.
ಹ್ಮ್ ಹ್ಮ್.
ಮುಂಜಾನೆ ಇದು ಚವಕ ಪೂರ್ತಿ ಆ ಮ್ಯಾಗಿನ ಡಿಸ್ಪ್ಲೇ ಅದಲ್ರಿ, ಪೂರ್ತಿ ಮೆತ್ತಗಾಗ್ಬಿಟ್ಟದ್ರಿ ಅದು. ಹಂಗ ಬ್ಯಾಡೆ ಬೇಡ ಅಂತಂದು ಹುಡುಗರು ಏನ್ ಮಾಡಿಬಿಟ್ರು, ನಾ ಬರೋ ತಗ ಆ ಬರೋದ್ರೊಳಗ ಏನ್ ಮಾಡಿದ, ವೈರ್ ಕಟ್ ಮಾಡಿಬಿಟ್ರೆ ಪಕ್ಕಡ್ ತಂದು ಹೆಚ್ಚಾಗ್ತದೆ ಅಂತಂದ.
ಪಾರ್ವ ಬರಾಕ ಎತ್ತಿ ಬಿಟ್ಟಿದ್ದವು. ಆ ಟಿವಿ.
ಮುಕ್ಕಲ್ ಹೋಗ್ಬಿಡ್ತದ ಅದೇ ನೋಡ್ರಿ, ನೀವು ಸುಮ್ಮನೆ ನಿಲ್ಬೇಕಾದ್ದು. ಹ್ಞೂ, ಹೇಳಿ ನೋಡಿದ್ರಿ?
ಹಾಂ, ಆಪರೇಷನ್ ಬರ್ತಲ್ಲಿ.
ಹ್ಞೂ, ಈಗೆಲ್ಲ ಅಲ್ಲೇ ನಿಲ್ಬೇಕಲ್ಲ ಅದು?
ಹಾಂ ರೀ.
ನಿಲ್ಲುವಂಥದ್ದು. ಹ್ಞೂ, ತನ್ನ ದಿಕ್ಕನ್ನು ಬದಲಾಯಿಸಿಬಿಡ್ತೈತಿ. ಹ್ಞೂ.
ಇಲ್ಲಿ.
ಮೊದಲು ಇಲ್ಲೇ ನಡ್ಬರ್ಕೆ ಮಾಡಿ.
ಅಲ್ಲಿ ಅದ.
ನೀವು ಹೆಂಗಾದ್ರೂ ನೋಡ್ಕೊಂತ ಹೋಗ್ರಿ ನೀವು. ಅಲ್ಲಿ ಏನು ಅಳಗಾಡ್ತದ ನೋಡ್ರಿ.
ಹ್ಮ್.
ಇಲ್ಲ ನೋಡ್ರಿ.